Hi friends, ಅಮ್ಮನ ಕೈ ರುಚಿಗೆ ಸ್ವಾಗತ. ನಾಟಿ ಕೋಳಿ ಸಾರು ಮಾಡೋದು ಹೇಗೆ ಅಂತ ನೋಡೋಣ. ತುಂಬಾ ರುಚಿ ಇರುತ್ತೆ ಮಾಮೂಲಿ ಬಾಯ್ಲರ್ ಕೋಳಿಗಿಂತ ನಾಟಿ ಕೋಳಿ ಸಾಂಬಾರು. ಆಮೇಲೆ ಹೆಲ್ತ್ಗೂ ಏನು ಎಫೆಕ್ಟ್ ಇಲ್ಲ ನಾಟಿ ಕೋಳಿಯಿಂದ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ನೋಡಿ, ಈರುಳ್ಳಿ ನಾನಿಲ್ಲಿ ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ನಮಗೆ ಖಾರಕ್ಕೆ ನೋಡಿಕೊಂಡು, ಶುಂಠಿ ಬೆಳ್ಳುಳ್ಳಿ, ಚಿಕನ್ಗೆ ಮೇನ್ ಇರೋದೇ ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು ಬೆಳ್ಳುಳ್ಳಿ, ಚಕ್ಕೆ ಲವಂಗ ಮತ್ತು ಮೆಣಸುಕಾಳು ಸ್ವಲ್ಪ. ನಾನಿಲ್ಲಿ 2 ಟೊಮೊಟೊ ತೊಗೊಂಡಿದ್ದೀನಿ. ನಮಗೆ ಸಾಂಬಾರು ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಬೇಕು. ಮತ್ತು ಸ್ವಲ್ಪ ಪುದೀನ. ನೀವು ಸಾಂಬಾರು ಜಾಸ್ತಿ ಮಾಡ್ತೀವಿ ಅಂದರೆ ಎಲ್ಲ ನಾವೇನು ಹಾಕ್ತೀವಿ ಅದನ್ನು ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನ ಸ್ವಲ್ಪ ಹುರ್ಕೊಳ್ಬೇಕು. ಈ ಥರ ಹುರಿದು ಮಾಡೋದ್ರಿಂದ ಸಾರು ತುಂಬ ಚೆನ್ನಾಗಿ ಬರುತ್ತೆ. ಕೆಲವರು ಹಸಿದೆ ಹಾಕಿ ರುಬ್ತಾರೆ, ಅಷ್ಟು ಟೇಸ್ಟ್ ಬರಲ್ಲ. ಈ ಥರ ಹುರಿದು ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ನೋಡಿ, ಈಗ ಅದಕ್ಕೆ 1 ಕಪ್ಪಷ್ಟು ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು. ನೀವು ನಾಟಿ ಕೊತ್ತಂಬರಿ ಸೊಪ್ಪು ಹಾಕ್ತೀವಿ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಧನಿಯಾ ಪೌಡ್ರು 2 ಸ್ಪೂನಷ್ಟು, ಹುರ್ಗಡ್ಲೆ ಸ್ವಲ್ಪ. ನಾವು ಸಾರು ತುಂಬ ಜಾಸ್ತಿ ಮಾಡ್ತೀವಿ ಅಂದರೆ ನೀವು ಧನಿಯಾ ಪುಡಿ ಎಲ್ಲ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಸಾರು ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಜಾಸ್ತಿನೂ ಆಗುತ್ತೆ. ಕಾಯಿ ತುರಿ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು. ನೋಡಿ, ಸ್ಟವ್ ಆಫ್ ಮಾಡಿಬಿಟ್ಟು ಧನಿಯಾ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಆ ಬಿಸಿನಲ್ಲೇ ಸ್ವಲ್ಪ ಇದಾಗುತ್ತೆ. ನೋಡಿ, ಈಗ ತಣ್ಣಗಾಗಿದೆ, ರುಬ್ಕೊಳ್ಬೇಕು. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ನಾವೇನು ಹುರಿದಿರ್ತೀವಿ, ನಾನು ಬಿಸಿದೆ ಹಾಕ್ತಾಯಿದ್ದೀನಿ, ಆದರೂ ತಣ್ಣಗಾದ ಮೇಲೆ ರುಬ್ಬಿದ್ದೀನಿ. ನೋಡಿ, ರುಬ್ಬಿದಾಗಿದೆ. ನೋಡಿ, ಸ್ಟವ್ ಮೇಲೆ ಈಗ ಒಂದು ಪಾತ್ರೆ ಇಟ್ಕೊಂಡು, ಕುಕ್ಕರ ಪಾತ್ರೆ ಏನಾದರೂ ನೋಡಿ, ನಾಟಿ ಕೋಳಿ ತುಂಬ ರುಚಿ ಇರುತ್ತೆ. ಇಲ್ಲಿ 1.5 kg ಅಷ್ಟಿದೆ ನಾಟಿ ಕೋಳಿ. ಇದನ್ನ ಡೈರೆಕ್ಟಾಗಿ ಹಾಗೆ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ನಾನೇನು ಎಣ್ಣೆಯನ್ನು ಬಳಸ್ತಾ ಇಲ್ಲ, ಇಲ್ಲಿ ಎಣ್ಣೆನು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಅರಿಶಿನ ಮತ್ತು ಸ್ವಲ್ಪ ಉಪ್ಪು. ನಾವೇನು ಸಾಂಬಾರ್ಗೆ ಹಾಕ್ತೀವಿ ಅದನ್ನು ಈಗಲೇ ಹಾಕ್ಬಿಟ್ರೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಕೊನೆಯಲ್ಲಿ ನೋಡಿಕೊಂಡು ಒಂಚೂರು ಹಾಕ್ಕೊಂಡ್ರೆ ಸರೋಗುತ್ತೆ. ಕೋಳಿ ಈ ಚಿಕನಲ್ಲಿರೋ ಕೊಬ್ಬೆಲ್ಲ ಬಿಟ್ಕೊಳ್ಳುತ್ತೆ, ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಒಂದು 5 ನಿಮಿಷ ಈ ಥರ ಚೆನ್ನಾಗಿ ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಉಪ್ಪೆಲ್ಲ ಹಿಡಿಯುತ್ತೆ.
ಚಿಕನ್ ಹಾಕಿದ ತಕ್ಷಣವೇ ಮಸಾಲೆ ಹಾಕ್ಬಾರ್ದು. ನೋಡಿ, ಈ ಥರ ಚೆನ್ನಾಗಿ ಆ ನೀರಿನ ಅಂಶ ಎಲ್ಲ ಹಿಂಗಿದಾಗ ತುಂಬ ರುಚಿಯಾಗಿರುತ್ತೆ ಸಾಂಬಾರು. ಈಗ ನಾವೇನು ರುಬ್ಬಿರ್ತೀವಿ ಆ ಮಸಾಲಾನ ಸೇರಿಸ್ಕೊಳ್ಬೇಕು. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಕೊನೆಯಲ್ಲಿ ನೋಡಿ, ಇಲ್ಲಿ ನಾನು ಸ್ವಲ್ಪ ಹಸಿಕಾಯಿ ಮತ್ತು ಕಡಲೆಪಪ್ಪು ಮತ್ತು ಗಸಗಸೆ ಒಂಚೂರು ರುಬ್ಬಿ ಹಾಕಿದ್ದೀನಿ. ಸಾರು ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನೋಡಿ ನಮ್ಗೆ ಎಷ್ಟು ಬೇಕೋ ನೀರು ಹಾಕ್ಕೊಳ್ಬೋದು. ಕೊನೆಯಲ್ಲಿ ಒಂದು ಸ್ವಲ್ಪ ಉಪ್ಪು ಚಿಕನ್ಗೆ ಹಾಕಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ನೀರಿನ ಅಂಶ ಎಲ್ಲ ಬಿದ್ದಿರುತ್ತಲ್ವ, ಅದಕ್ಕೆ ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೇಕು. ನೋಡಿ, ಇಷ್ಟು ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. ಈಗ ನೀರು ಒಂಚೂರು ಹಾಕ್ತಾಯಿದ್ದೀನಿ ನಾನು. ಇದಿನ್ನೂ ನಾಟಿ ಕೋಳಿ ಅಲ್ವಾ, ಚೆನ್ನಾಗಿ ಬೆಂದಾಗ ಕಡಿಮೆ ಆಗುತ್ತೆ, ಗಟ್ಟಿಯಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಫಸ್ಟ್ ಹಾಕ್ಕೊಂಡ್ರೆ. ನೋಡಿ, ಕುದೀತಾ ಇದೆ. ಇದೀಗ 6ರಿಂದ 7 ವಿಷಲ್ ಅಷ್ಟು ಕುಗ್ಗಿಸ್ಕೊಳ್ಬೇಕು. ನಮ್ಗೆ ಬಾಯ್ಲರ್ ಕೋಳಿ ಅಂದರೆ ಏನು ಕುಗ್ಸೋ ಅವಶ್ಯಕತೆ ಇಲ್ಲ, ಪಾತ್ರೆಯಲ್ಲಿ ಮಾಡಿದ್ರೇ ಸಾಕಾಗುತ್ತೆ. ಚೆನ್ನಾಗಿ ಬೇಯಬೇಕು ಅಂದರೆ ಒಂದು 6ರಿಂದ 7 ವಿಷಲು ನಾವೇನು ಮಟನ್ ಬೇಯಿಸ್ತೀವಿ ಅದೇ ಥರನೇ ಬೇಯಿಸಬೇಕು ನಾಟಿ ಕೋಳಿ. ನೋಡಿ, ಆಗಿದೆ. ಈಗ ತಣ್ಣಗಾಗಿದೆ. ಈಗ ಸ್ಟವ್ಗೆ ಒಂದು ಸ್ವಲ್ಪ ಒಂದು 5 ನಿಮಿಷ ಆ ಥರ ಬಿಸಿ ಮಾಡಿಕೊಂಡ್ರೆ ಚೆನ್ನಾಗಿ ಕುದಿಯುತ್ತೆ. ನೋಡಿ, ಆಗಿದೆ. ಈಗ ತುಂಬ ರುಚಿ ಇರುತ್ತೆ ನಾಟಿ ಕೋಳಿ ಸಾಂಬಾರು ಮುದ್ದೆ ಜೊತೆಗಂತೂ. ಒಂದು ಮುದ್ದೆ ತಿನ್ನೋರು 2 ಮುದ್ದೆ ತಿಂತಾರೆ, ಅಷ್ಟು ಟೇಸ್ಟ್ ಇರುತ್ತೆ ಸಾಂಬಾರು. ನೋಡಿ, ರೆಡಿ ಆಯಿತು. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.